ಸುಮ್ಮನಿರ್ಲೆ, ಇನ್ನೂ ಯಾಕಂಗ್ ಸಪ್ಕಿದ್ದಿ? ಇನ್ನೊಂದ್ಸಿ ದಿನ ಅಲ್ಲೇ ಇರೋದ ಅಂದ್ರೆ ಬೇಡ ಅನ್ಕ ಬಂದ್ಬಿಟ್ಟೆ. ಅಯ್ಯೋ, ಎಷ್ಟು ದಿನ ಇದ್ರು ಬರತ್ ತಪ್ಪೋದದ ಆಕೆ. ಹೆಂಗೋ ನಮ್ಮ ಮನೆ ಬರ ಇದ್ದಂಗ ಆಗ್ಲಿ. ಅವ್ವ, ಓ ಮಗ ರೋಜಾ, ಇದಕ್ಕವ ಇದಕ್ಕೆ ಹಿಂಗ್ ಅಳ್ತಿದ್ದಿ? ಓ ಯಾಕವ, ಯಾಕೆ ಅಳ್ತಿದ್ದಿ? ಬಾ. ಅಜ್ಜಿ. ಯಾಕವ, ಯಾಕೆ ಅಳ್ತಿದ್ದಿ? ಒಬ್ಳೆ ಬಂದ?
ಯಾಕೆ ರೋಜಾ, ಇಲ್ಲ ನಿನ್ನ ಗಂಡ ಒಬ್ಳೆ ಬಂದ?
ಏನಾಯ್ತು ಹೇಳು, ಯಾಕೆ ಅಳ್ತಿದ್ದಿ ಇಷ್ಟೊಂದ? ಏನು ಹೇಳಿಲ್ಲ, ಇದ್ದಕ್ಕಿದ್ದಂಗೆ ಬಂದ್ರೆ ಏನಾಯ್ತವ? ಅವ್ವ, ಎಲ್ಲ ಮೋಸ ಕಣವ, ಮೋಸ. ಮೋಸ? ಏನ್ ಮೋಸ? ಏನಾಯ್ತು? ಇದಕ್ಕವ?
ಏನು ಮೋಸ? ಯಾರಿಗ್ ಮೋಸ? ಯಾಕೆ ಹಿಂಗೆ ಅಳ್ತಿದ್ಯಾ? ಅದು ಏನು ಹೇಳು ಸರಿಯಾಗಿ ರೋಜಾ.
ಅಪ್ಪ, ನನ್ ಗಂಡ, ನನ್ ಗಂಡನ ಮನೆಯವ್ರು ಎಲ್ಲರೂ ಸೇರಿ ನಮಗ್ ಮೋಸ ಮಾಡ್ಬಿಟ್ರು.
ಇದೇನವ ಹಿಂಗಂತಿದಿ? ಏನು ಮಾಡಿದ್ರು?
ನನ್ ಗಂಡಂಗೆ ನನ್ ಮೊದಲನೇ ಹೆಂಡತಿ ಅಲ್ಲ ಕಣವ, ಅವ್ರಿಗೆ ಮೊದಲೇ ಮದ್ವೆ ಆಗಿತ್ತು. ನನ್ನ ಎರಡನೇ ಮದ್ವೆ ಕಣವ ಮಾಡ್ಕೊಂಡಿರೋದು. ಏನು ಹೇಳ್ದಂಗೆ ಎರಡನೇ ಮದ್ವೆ ಮಾಡ್ಕೊಂಡವ್ರೆ.
ಏನು?
ಅವ್ವ, ಇದೇನೋ ಹಿಂಗಂತಿದಿ? ಏ ತಮಾಷೆ ಗಿಮಾಸೆ ಮಾಡ್ತಾರ ತಾನೇ? <laughs> ನಾನು ಯಾಕವ ತಮಾಷೆ ಮಾಡನೆ? ಅವ್ರು ನಮಗ್ ಮೋಸ ಮಾಡ್ಬಿಟ್ರು, ಸುಳ್ಳು ಹೇಳಿ ಎರಡನೇ ಮದ್ವೆ ಮಾಡ್ಕೊಂಡ್ರು.
ನಿಜ ಹೇಳ್ತಿದ್ದಿ ತಾನೇ? ಕತ್ತರ್ಸಾಕ್ಬಿಡ್ತೀನಿ ಅವ್ರನ್ನ. ಏನು ಐಲಾಟ ಅನ್ಕೊಂಡಿದ್ದಾರೆ ಇವೆಲ್ಲವ?
ಅಯ್ಯೋ ಸೇವನೆ ಹೋಗತ್ತಾಗೆ. ಅಲ್ಲ ಕಣ್ಣ, ಇಷ್ಟಿನ ಗೊತ್ತಾಗಿತ್ತಿಲ್ವಾ? ಇಲ್ಲ ಕಣವ, ಇಲ್ಲ, ಅದೊಂದ್ ದೊಡ್ಡ ಕತೆ. ಅದು ಅವ್ರಾಗೆ ಅವ್ರು ಹೇಳಲಿಲ್ಲ. ನಿಮ್ಗೆ ಯಾರು ಹೇಳಿದ್ರು ಮತ್ತೆ? ಅದೊಂದ್ ದೊಡ್ಡ ಕತೆ ಕಣವ, ಅದೆಲ್ಲ ಬಿಟ್ಟಾಕೋದ್ ಹೆಂಗಾರು ಹಾಳಾಗೋಗ್ಲಿ. ಇವ್ರಿಗೆ ಮೋಸ ಮಾಡಿ ನಾನು ಎರಡನೇ ಮದ್ವೆ ಮಾಡ್ಕೊಬಿಟ್ಟಲ್ಲವ.
ಸುಮ್ಮನೆ ಬುಟ್ಟನ ಬಡ್ಡಿ ಐಕ್ಲ, ಎಷ್ಟು ಧೈರ್ಯ ಇರಬೇಕು. ಅಪ್ಪನ್ ಹುಟ್ಟಿದ ನಮ್ಮ ಮಗ ಅವನು. ನನ್ನ ಮಗ ಹಂಗೆ ಹಿಂಗೆ ಅಂತ ಇದು ಮಾಡ್ತಿದ್ರು. ಬಡ್ಡಿ ಐಕ್ಳನ್ನ ಸುಮ್ಮನೆ ಬುಟ್ಟ ನಾನು. ತಡಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಉಂಕನ್ ಕೊಡಿ, ಬಿಡ್ಬೇಡಿ ಅವ್ರನ್ನ. ಓಹೋ, ಇಷ್ಟೆಲ್ಲ ಮುಚ್ಚಿಟ್ ಮದ್ವೆ ಆಗೋರೆಲ್ಲ, ಅವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಎಷ್ಟ್ ಧೈರ್ಯ ಇರ್ಬೇಕು ಅವ್ರಿಗೆ. ಇವಾಗ ಮೊದ್ಲೇ ಹೆಂಡತಿ ಬಂದ್ಲಾ? ಇಲ್ಲ ಕಣವ, ಅವಳು ಸತ್ತೋಗವಳೆ. ಸತ್ತೋಗಿದಾಳು? ಎಂತ ಸುಳ್ಳು ಹೇಳಿದಾರ್ನೆ ಅವರು. ಯಪ್ಪ ಯಪ್ಪ, ಯಾ ಪಾಟಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರು ನಿನ್ನ. ನಡಿ ನಡಿ, ಪೊಲೀಸ್ ಕಂಪ್ಲೇಂಟ್ ಕೊಡದ. ಉಂಕ ನಡಿ ನಡಿ ಮೊದ್ಲು. ಓಹೋ, ಈ ಪಾಟಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿರೋರು ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ?
ಇರೋ ಸತ್ಯ ಹೇಳಾರೋ, ನಾವು ಮದ್ವೆ ಮಾಡವ ಬಿಟ್ಟವೋ. ಇರೋ ಸತ್ಯ ಹೇಳರು, ಎರಡನೇ ಮದ್ವೆ ಅಂತ ಸುಳ್ಳು ಹೇಳಿ ಮದ್ವೆ ಆಗಂಥದ್ದು ಏನಿತ್ತು ಏನಿತ್ತು ಅಂತ ಆ ನನ್ನ ಮಕ್ಕಳನ್ನ ಸುಮ್ಮನೆ ಬಿಟ್ಬಿಟ್ಟನ. ನಡಿಯವ ನಡಿ, ಕಂಪ್ಲೇಂಟ್ ಕೊಡದ.
ಬಿಡಪ್ಪ, ಹೆಂಗಾರು ಹಾಳು ಬಿದ್ದು ಹೋಗ್ಲಂತೆ. ಇನ್ನೊಂದ್ಸತಿ ಮನೆ ಕಾಲ್ ಹಾಕಕ್ಕಿಲ್ಲ ನಾನು. ಕಾಲ್ ಹಾಕದಂಗಿರ್ಲಿ, ಅವ್ರನ್ನ ಸುಮ್ಮನೆ ಬಿಟ್ಬಿಡ್ಬೇಕಾ? ಇಷ್ಟ ಬಂದಂಗಿರಿ ಅಂತ. ನಡಿ, ಎದ್ ನಡಿ ಮೊದ್ಲು, ಪೊಲೀಸ್ ಕಂಪ್ಲೇಂಟ್ ಕೊಡೋದ ಅವ್ರಿಗೆ. ಅಯ್ಯೋ, ಹೆಂಗಾರು ಮಾಡ್ಕೊಳ್ಳಿ, ಸುಮ್ಮನಿರವ. ಅವ್ರಿಗೆ ಎದುರ್ಸಟ್ ಬಂದೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ.
ಬರೀ ಎದುರ್ಸೋದೆಲ್ಲ, ನಡಿ ಕೊಡೋದ.
ಬೇಡ, ಸುಮ್ಮನಿರಿ, ಹೆಂಗಾರು ಹಾಳು ಬಿದ್ದು ಹೋಗ್ಲಿ. ಹಂಗಾರ ಹಂಗೆ ಸುಮ್ಮನೆ ಬಿಟ್ಬಿಡು ಅಂದ್ಯಾ? ಅಲ್ಕ ನನ್ನ ಮಕ್ಳು ಎಂತ ಕೆಲಸ ಮಾಡೋರು ನೋಡು. ಅಲ್ಲ, ಊರಲ್ಲಿ ಒಬ್ರಾರಿಗೆ ಹೇಳ್ಬೇಡ್ವ ನಮ್ಗೆ? ನಿಂಗೆ ಮೊದ್ಲೇ ಮದ್ವೆ ಆಗಿತ್ತು ಅಂತ ಒಬ್ರಾರು ಬಾಯ್ ಬಿಡ್ನಿವಲ್ಲ. ಎಲ್ಲಿ ಎಲ್ಲಿ ಹೋಗಕ್ ಬಿಡ್ತಿದ್ರು? ಯಾರು ಆ ಕಡೆ ಈ ಕಡೆ ಹೋದ್ರೆ ಸಾಕು, ಹಿಂದಿನ ಗುಟ್ಟೆನೆ ಬರ್ತಿದ್ರು, ಯಾರು ಏನಾರು ಹೇಳ್ಬಿಟ್ಟಾರೇನೋ ಅಂತ. ಅವ್ವ ಅವ್ವ, ಯಾವ ಪಾಟಿ ನಾಟಕ ಮಾಡಿದ್ರು ಬೇವರ್ಸಿ ನನ್ನ ಮಕ್ಳು. ಹಾ, ಅದು ಎಷ್ಟು ದಿನದಿಂದ ಕಾಯ್ಕ ಕೂತಿದ್ರು ನನ್ನ ಮಗಳಿಗಿಂತ ಮೋಸ ಮಾಡ್ಬೇಕು ಅಂತ. ನಾವೇನಾದ್ರು ಋಣ ತಿಂದಿದ್ವಾ? ಅವ್ರ ಎತ್ತಿಗೆ ಬೆಂಕಿ ಹಾಕ, ಅವ್ರ ಜನ್ಮಕ್ಕೆ ಬೆಂಕಿ ಹಾಕ ಕಿತ್ತೋದ್ ನನ್ನ ಮಕ್ಳ. ನಿಂಗೆ ಇಷ್ಟ ದಿನ ನನ್ನ ಮಗನೂ ಹೇಳಿಲ್ಲ? ಇಲ್ಲ ಕಣವ, ಹೇಳಿರ್ಲಿಲ್ಲ. ಮೊದಲನೇ ಹೆಂಡತಿ ಹೆಂಗ್ ಸತ್ತೋದ್ಲಂತೆ? ಅಯ್ಯೋವ, ಅದು ಮೊದಲನೇ ಹೆಂಡತಿಯ ಇವರೇ ನಮ್ಮ ಅತ್ತೆನುವೆ ಅವಳ ಮಗಳು ಸೇರ್ಕೊಂಡು ಊಟದಲ್ಲಿ ವಿಸಾಕಿ ಸಾಯಿಸ್ಬಿಟ್ರಂತೆ ಕಣವ. ಏನಾ? ಇದೇನು ಹಿಂಗಂತಿದಿ ನಿಜವಾ?
ಅಯ್ಯೋ ಲೋಪರ್ ಮುಂಡೇರಕಂತ ಹಾಕು. ಅಲ್ಲ, ಜೀವ ತೆಗಿ ಅಂತದ್ ಏನ್ ಮಾಡಿಲ್ಲಂತೆ ಅವಳು? ಅದೇನೇನೋ ಬುಟಾಕಿ.
ಹಾ, ಒಂದು ಕೊಲೆ ಮಾಡಿರೋ ಸುಮ್ಮನೆ ಬಿಟ್ಟಿಯಾ? ನಾನು ನೀನು ಬೇಡ ಅಂದ್ರೆ ಸುಮ್ಮನೆ ಇರಕ್ಕಿಲ್ಲ, ಕಂಪ್ಲೇಂಟ್ ಕೊಡ್ತೀನಿ.
ನಿನ್ ಗಂಡನೂ ಕೊಲೆ ಮಾಡಿದ್ನಂತ? ಇಲ್ಲ, ಅವನು ಗೊತ್ತಿಲ್ಲ, ಇವರಿಬ್ರು ಸೇರ್ಕೊಂಡಂಗ್ ಮಾಡಿರೋದು. ಅಯ್ಯೋ ಕಿತ್ತೋದ್ರ ಅಂಡರಾಕಂತ ಹಾಕೋತೆಗೆ. ಅಲ್ಲ ಪಾಪ, ಇಂಥ ಕೆಲ್ಸವ ಮಾಡೋದು? ಅವ್ವಣೆ, ಇಷ್ಟ್ ದಿನ ಅವ್ರ ಮನೇಲಿ ಇದ್ದೀಯಲ್ಲವ ನೀನು, ಚೆನ್ನಾಗಿ ನೋಡ್ಕೊತಿದ್ರು ಇಲ್ವೋ ನಿನ್ನ? ಯಾವಾಗ ಕೇಳಿದ್ರು ಅವ ಚೆನ್ನಾಗಿವ್ನಿ ಚೆನ್ನಾಗಿವ್ನಿ ಏನು ಇಲ್ಲ ಅಂತಿದೆ, ಚೆನ್ನಾಗಿ ನೋಡ್ಕೋತಾರೆ ಅಂತಿದೆ. ಇದೇನು ಹಿಂಗೆ ಹಿಂಗಂತಿದೆ ಇವಾಗ? ಇನ್ನೇನಂದಳು? ಚೆನ್ನಾಗಿಲ್ಲ ಅನ್ನಕದ ಅಪ್ಪನ ಮನೆಗೆ ಬಂದು. ಪಾಪ ನನ್ನ ಮಗ ಎಲ್ಲಾನು ಮನ್ಸಲ್ಲಿ ಇಟ್ಕೊಂಡು ಚೆನ್ನಾಗಿವ್ನಿ ಚೆನ್ನಾಗಿವ್ನಿ ಅಂತಿತ್ತು. ಕೊಲೆ ಮಾಡಿರೋ ಮುಂಡೆರು ಸೊಸೆನ್ ಚೆನ್ನಾಗಿ ಬಾಳಿಸ್ತಿದ್ರ? ಸದ್ಯ ನಿನಗೇನು ಮಾಡಿಲ್ವಲ್ಲ?
ಎಂತ ಖತರ್ನಾಕ್ ಹೆಂಗ್ಸಿರ್ಬೇಕು ಇವರು. ಅವ್ರ ಮಧ್ಯೆ ಇದೆಯಲ್ಲ ನೀನು.
ಓ, ಏನ್ ನಾಟಕ ಮಾಡಿದ್ರನೆ ಅವರು? ಅಷ್ಟ್ ನೋಡಿದ್ರಂಗ್ ಕಾಣಕಿಲ್ಲ. ಅಳ್ಬೇಡ ಅಳ್ಬೇಡ, ಸುಮ್ನಿರು. ದೇವ್ರಿಗೆ ಅದೇನ್ ಕೋಪವೋ ನಮ್ಮ ಮೇಲೆ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕಷ್ಟ ಕೊಡ್ತಾನೆ ಅವನು. ರಾಣಿ ರಾಣಿ ಜೀವನ ನೋಡಿದ್ರೆ ಹಂಗಾಯ್ತು, ಈಗ ನಿನ್ ಜೀವನ ಹಿಂಗಾಗದೆ. ಯಾಕವ, ರಾಣಿಗೇನಾಯ್ತು? ನಿನಗ್ ಗೊತ್ತಿಲ್ವವ, ಆಲೆ ಸುಮಾರು ದಿವಸ ಆಯ್ತು, ಯಾರ ಜೊತೆನೋ ಓಡಕ್ ಮದ್ವೆ ಆಗ್ಬಿಟ್ಟವಳೆ. ಅವ್ವ, ಇದೇನವ ಹಿಂಗಂತಿದಿ? ನನಗ್ ಗೊತ್ತೇ ಇಲ್ಲ, ಏನು ಹೇಳಿಲ್ವಲ್ಲವ. ಸುಮ್ನೆ ಯಾಕೆ ನಿನಗೂ ಬೇಜಾರ್ ಮಾಡೋದು ಅಂತ ಸುಮ್ನೆ ಅದು. ನಾವು ಇಷ್ಟ ದಿನ ನಿಮ್ಮ ಅತ್ತೆಯವ್ರ ಮನೇಲಿದ್ದ ಕಣವ, ನಿನ್ನೆ ತಾನೇ ಬಂದು. ಈ ದೇವ್ರು ನಾವ್ ಯಾವ ಪಾಪ ಈ ಮಾಡಿವಿ ಅಂತ ಈ ಪಟ್ಟಿ ಕಷ್ಟ ಕೊಟ್ಟನು ಒಂದ್ರ ಮೇಲೊಂದು.
ಸುಮ್ಮನೆ ಅವಳು ನೆನ್ಸ್ಕೊಳ್ಳೋದೇನು ನೀನು? ನನ್ಗಿರೋದೇ ಎರಡು ಹೆಣ್ಮಕ್ಳು ಅಂತ ಹೇಳಿಲ್ವಾ? ಅವ್ರ ರಾಣಿನೂ ಇಲ್ಲ ಗಿಣಿನೂ ಇಲ್ಲ, ಅವಳು ಯಾವತ್ತೋ ಸತ್ತದ್ಲು ನಮ್ಮ ಪಾಲ್ಗೆ.
ಅಪ್ಪ, ಹಿಂಗ್ ಮಾಡ್ಬಿಟ್ಲ ಅವಳು. ಥೂ ತರಿಕೆ, ನಾನು ಬೇರೆ ಈಗ್ಲೇ ಹೇಳದ್ನಲ್ಲ, ನೀವೇ ಅಷ್ಟೊಂದು ನೋವಲ್ಲಿದ್ದೀರಿ. ನೀನ್ ಹೇಳ್ದಾನೆ ಸುಮ್ಮನಿದ್ಬಿಟ್ಟಿಯಾ? ಆ ಮನೆ ನನ್ನ ಮಕ್ಕಳನ್ನ ಸುಮ್ಮನೆ ಬಿಡಬಾರ್ದು. ಸುಮ್ಮನೆ ಸುಮ್ಮನೆ ಅಳ್ಬೇಡ, ಸುಮ್ಮನೆ. ನೀನೇನ್ ತಪ್ಪು ಮಾಡಿದ್ಯ ಅಂತ ಹೇಳ್ತಿದಿ? ತಪ್ಪು ಮಾಡಿರೋದು ಆ ನನ್ನ ಮಕ್ಕಳು, ಅವ್ರನ್ನ ಸುಮ್ಮನೆ ಬಿಡಬಾರ್ದು. ಅಯ್ಯೋ ದೇವ್ರೇ, ಏನಪ್ಪ ಪಾಪ ಮಾಡ್ದೆ ಅಂತ ನನ್ನ ಮಕ್ಕಳನ್ನ ಹಿಂಗ ಆಡಿಸ್ತಿದಿ? ನಮ್ಮ ಮೇಲೊಂಚೂರು ಕರುಣೆನೇ ಇಲ್ವಾ ದೇವ್ರೇ ನಿಂಗೆ? ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಬೇಡ, ಹೆಂಗಾರು ಮಾಡ್ಕೊಳ್ಳಿ ಅವ್ರು, ಸುಮ್ನಿರು. ಆ ಮನೆಗೆ ಹೋಯ್ಕಿಲ್ಲ ನಾನು. ಅದ್ನು ಬೇರೆ ಮನೆ ಅಂದರ ರಾಕ್ಷಸರು ರಾಕ್ಷಸರು ಅವರು. ದುಂಡುಗ್ ಬೆಂಕಿ ಹಾಕ ಮಳ್ಳಿ ಹಂಗ್ ಮಾತಾಡ್ತಾಳೆ, ಮಳ್ಳಿ ಹಂಗೆ. ನಡಿಲ್ಲ ಹೋಗದಾರ ಊರಿಗೆ, ಊರಲ್ಲಿ ಯಜಮಾನ್ರಿಲ್ವಾ, ಅವ್ರನ್ನೇ ನ್ಯಾಯ ಕೇಳೋದ್ ನಡಿ. ಇಂಥ ಮೋಸ ಮಾಡಿದ್ರಲ್ಲ ನೀವು ನಮ್ಗೆ. ಮೊದ್ಲೇ ನನ್ನ ಮಗನಿಗೆ ಮದ್ವೆ ಆಗದೆ ಅಂತ ನಿಮಗ್ ಗೊತ್ತಿರ್ನಿಲ್ವಾ? ಯಾಕೆ ಮುಚ್ಚಿಟ್ರಿ ಅಂತ ಕೇಳೋದ್ ನಡಿ.
ಅವನೆಲ್ಲಿದ್ದಾನವ ಯಜಮಾನ ನಿಗದ್ಕಂಡ.
ನಿಗದ್ಕ ಬೇಡವಂತೆ, ಇಂಥ ಮನೆಯಲ್ಲಿ ಕೆಲಸ ಮಾಡಾನೆ, ಒಂದ್ ಹೆಣ್ಣಿನ ಜೀವನ ಹಾಳಾಯ್ತದೆ ಅಂತಾನು ಜ್ಞಾನ ಇಲ್ಲ. ಮದ್ವೆ ಮಾಡ್ಬಿಡಿ ಮಾಡ್ಬಿಡಿ ಅಂತ ಅವನುವೇ ಅವ್ನಿಗೆ ಏನೇನ್ ತಲೆ ತುಂಬಿದ್ರು, ಅವ್ನ್ ಮಾಡಿರೋ ಪಾಪಕ್ಕೆ ಹೋಗನ್ ಬಿಡು ಸರಿಯಾಗಿ. ಥೂ, ನಾವೆಂತ ದಡ್ರು, ಸರಿಯಾಗಿ ವಿಚಾರಿಸ್ನೇಲ್ವಲ್ಲ ಊರಲ್ಲಿ ನಾವು. ನಮ್ಮ ಚಾಕ್ರಿ ತಕ ನಾವೇ ಪಡ್ಕೋಬೇಕು ಸುಮ್ಮನಿರು. ನಮ್ಮ ಟೈಮೇ ಸರಿ ಇಲ್ಲ ತಗೆ. ಏನ್ ಹಿಂಗ ಆಗ್ಬಿಟ್ರೆ ಏನ್ ಜೀವ ಮಡಿಕ ಇರಕ್ಕದ. ಎಷ್ಟು ಅಂತ ಸಹಿಸ್ಕೊಳ್ಳೋದು ನಾವೇ, ಸಹಿಸ್ಕತೀವಿ ಸಹಿಸ್ಕತೀವಿ ಅಂತ ನಾವೇ ಸರಿಯ ಕರ್ಮಗೇಡಿಗಳು. ಇದೆಲ್ಲದು ಯಾವಾಗ ತಪ್ಪದು? ನನ್ನ ಮಗಳ ಜೀವನನೇ ಹಾಳು ಮಾಡ್ಬಿಟ್ರು ಪಾಪಿಗಳು.
ಅದಕ್ಕೆ ನಡೀರಿ, ಅವ್ರನ್ನ ಸುಮ್ಮನೆ ಬಿಡ್ಬಾರ್ದು, ಪೊಲೀಸ್ ಕಂಪ್ಲೇಂಟ್ ಕೊಡೋದ. ಬೇಡ ಗೀಡ ಅಂತ ಬರೀ ಅಳ್ತಾ ಕೂತ್ಕೊಳ್ಳೋದಲ್ಲ, ಸರಿಯಾಗಿ ಮಾಡಬೇಕು. ಓಹೋ, ಏನು ಅನ್ಕೊಬಿಟ್ಟಿದಾರ ಕಾಣೆ ಜೀವನ ಅಂದ್ರೆ. ಅವ್ರು ಆಡಿಸ್ತಾರೋ ಗೊಂಬೆಗಳ ನಾವು. ಸುಮ್ಮನೆ ಬಿಟ್ಬಿಟ್ರೆ ನಾಳೆ ದಿನ ಇನ್ನೊಂದು ಮಾಡ್ತಾರೆ, ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡ್ತಾರಪ್ಪ. ಮೊದಲೇ ಮದುವೆ ಆಗಿರೋದು ಮುಚ್ಚಿಟ್ಬಿಟ್ಟು ನಿನ್ನ ಮದುವೆ ಆಗಿ ನಿನ್ನ ಜೀವನನೂ ಹಾಳು ಮಾಡಿದ್ರು. ನಾಳೆ ದಿನ ಅದನ್ನೇ ಮಾಡ್ತಾರೆ. ನಾವು ಏನು ಮಾಡದೆ ಸುಮ್ಮನೆ ಕೈ ಕಟ್ಕೊ ಕೂತ್ಕೊಬಿಟ್ರೆ ಮದುವೆನೇ ಆಗಿಲ್ಲ ಅಂತ ಇನ್ನೊಂದು ಮದುವೆ ಮಾಡ್ತಾರೆ. ಆಗ ಆ ಹೆಣ್ಣಿನ ಜೀವನನೂ ಹಾಳು, ನಮ್ಮ ಮಕ್ಳಂಗಲ್ವಾ ಅವ್ರುವೆ. ನಡಿ, ತಲೆ ಕೆಡ್ಸ್ಕೊಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡೋದು ನಡೀರಿ. ಹೇಳು ಅದನ್ನವೇ, ಮೊದಲನೇ ಹೆಂಡ್ತಿಗೆ ವಿಸಾಕ್ ಸಾಯ್ಸವ್ರು ಇವರು ಅಂತ. ಜೀವನ ಪೂರ್ತಿ ಕಂಬಿ ಎಣಿಸ್ಲಿ ಅವರು.
ಹಂಗೆ ಮಾಡಬೇಕು ಮಾಡಿದ್ರೆ ಅವ್ರಿಗೆ. ಬಾಯಿ ಮಾತಲ್ಲಿ ಹೇಳೋದು, ಊರ್ಗೋಗಿ ಬೈಯೋದು, ಇದ್ಯಾವುದು ಸರಿ ಬರೀಕಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರೇ ಮಾಡ್ತಾರೆ ಇವ್ರಿಗೆ ಸರಿಯಾಗಿ ಮಾರಿ ಹಬ್ಬವ.
ಉಂಕನವ, ಬೇಡ ಅನ್ಬೇಡ. ಇಂಥ ಮನೆ ನನ್ನ ಮಕ್ಕಳನ್ನ ಸುಮ್ಮನೆ ಓಡಾಡ್ಕ ಬಿಡು ಅಂದ್ಬಿಟ್ರೆ ಆಯ್ತಪ್ಪ. ಸುಮ್ಮನೆ ಬಿಟ್ಬಿಟ್ರೆ ಅವ್ರನ್ನ ನಮ್ಮಷ್ಟಾಡ್ರೆ ಇನ್ಯಾರು ಇಲ್ಲ. ನಡಿ, ಅದೇನಾದದಾಗ್ಲಿ, ಪೊಲೀಸ್ ಕಂಪ್ಲೇಂಟ್ ಕೊಡೋದು ನಡಿ. ಉಂಕನವ, ಪೊಲೀಸ್ ಕಂಪ್ಲೇಂಟ್ ಕೊಡೋದೇ ಸರಿ. ನಿನ್ ಜೀವನ ಹಾಳು ಮಾಡ್ದವ್ರನ್ನ ಸುಮ್ಮನೆ ಬಿಡ್ಬಾರ್ದವ್ರನ್ನ. ನಡಿ, ಅವ್ರ ನಾಲ್ಕು ಜನದ ಮೇಲೆ ಕಂಪ್ಲೇಂಟ್ ಕೊಡೋದ. ನಿನ್ ಗಂಡ, ಅವ್ರವ್ವ, ಅಪ್ಪ, ಅವ್ನ ತಂಗಿ ಮೇಲೆ ಕೊಡೋದ ನಡಿ. ಎಲ್ಲರಿಗೂ ಗೊತ್ತಿದ್ದೆ ತಾನೇ ನಿನ್ ಮದುವೆ ಮಾಡ್ಕೊಂಡಿರೋದು. ಉಂಕಂತ ನಡಿ, ಅಳ್ಬೇಡ ನಡಿ. ಹ್ಞೂ ಸರಿ ಆಯ್ತು, ಬನ್ನಿ. ನಡಿ, ಹಿಂಗೆ ನಡಿ. ಬಲ ಬಲ ಎದ್ದಿ. ಆ ದೇವರು ನಮ್ಮ ಮನೆ ನೆಮ್ಮದಿ ಅಂತಾನೆ ಬರ್ದಿಲ್ವಲ್ಲತ್ತೆ, ನನ್ನ ಮಗ್ಳಿಗೆ ಹಿಂಗ ಆಗೋಯ್ತಲ್ಲ. ಓ ಬಾ, ನಾವು ತಂದಿರೋದು ಯಾರು ಕೊಡಕ್ಕಾದದು? ಬಂದಿದ್ದೆಲ್ಲ ಅನ್ಭವಿಸ್ಬೇಕು. ಮೊದಲು ನನ್ನ ಮಕ್ಕಳನ್ನ ಸುಮ್ಮನೆ ಬಿಡ್ಬಾರ್ದು. ಬಾ, ಹೋಗಿ ಕಂಪ್ಲೇಂಟ್ ಕೊಡದ, ಏನು ಹೇಳ್ದಂಗೆ ಮದುವೆ ಮಾಡ್ಕೊಂಡವ್ರೆ ಅಂತ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.